ಪರದಾಡುತ್ತಿರುವ ಕಾಲಿಲ್ಲದ ವೃದ್ಧ ತಾಲೂಕು ಕಚೇರಿಯಲ್ಲಿ ಸ್ಪಂದಿಸದ ಅಧಿಕಾರಿಗಳು ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮದ ನಿವಾಸಿ ಸೈಯದ್ ಹುಸೇನ್ ಎಂಬುವರು ಒಂದು ಕಾಲಿಲ್ಲ ವಯಸ್ಸು ಮೂರು ವರ್ಷ ಓಡಾಡಲು ಆಗುತ್ತಿಲ್ಲ ಊರುಗೋಲಿನ ಸಹಾಯದಲ್ಲಿ ನಿಂತರೂ ಮತ್ತೆ ಕೂಡಕ್ಕಾಗಲ್ಲ ಇಂತಹ ದಾರುಣ ಬದುಕಿನಲ್ಲಿ ನೊಂದು ಬೆಂದ ವೃದ್ಧನ ಜೀವನದಲ್ಲಿ ತಾಲೂಕು ಆಡಳಿತ ಚೆಲ್ಲಾಟವಾಡುತ್ತಿದೆ ಅಸಡ್ಡೆ ಮತ್ತು ಬೇಜವಾಬ್ದಾರಿತನದಿಂದ ಮಾಡಿರುವ ಅನ್ಯಾಯದ ಕ್ರಮದಿಂದ ಬರುತ್ತಿದ್ದ ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವ ದುಸ್ಥಿತಿ ಒಂದಡೆಯಾದರೆ ಮತ್ತೊಂದೆಡೆ ಅನಾರೋಗ್ಯದ ಹಿನ್ನೆಲೆ ಔಷಧಿ ಖರೀದಿಸಲು ಒಂದೊಂದು ರೂಪಾಯಿಗೂ ಕಷ್ಟ ಬಂದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ ಬಡ ಕುಟುಂಬದ ಈತನಿಗೆ ಜಮೀನಿಲ್ಲ ಗಂಡು ಮಕ್ಕಳಿಲ್ಲ ಇದ್ದ ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಾರೆ ಇದರ ನಡುವೆ ಬದುಕು ಸಾಗಿಸಲು ಹಲವಾರು ವರ್ಷಗಳಿಂದ ಸರ್ಕಾರ ನೀಡುತ್ತಿದ್ದ ವಿಕಲಚೇತನ ಯೋಜನೆಯ ಪಿಂಚಣಿ ಹಣವನ್ನು ನಂಬಿಕೊಂಡಿದ್ದ ಸೈಯದ್ ಹುಸೇನ್ರವರಿಗೆ ಇತ್ತೀಚೆಗೆ ವೈದ್ಯಾಧಿಕಾರಿ ಮಾಡಿದ ಎಡವಟ್ಟಿನಿಂದ ಹುಸೇನ್ ರವರ ಜೀವನ ಒದ್ದಾಡುವಂತಾಗಿದ್ದು ಸುಮಾರು ವರ್ಷಗಳಿಂದ ಬರುತ್ತಿದ್ದ ಸಾವಿರದ ನಾನ್ನೂರು ರೂಪಾಯಿ ಪಿಂಚಣಿ ಹಣ ಕಳೆದ ಒಂಬತ್ತು ತಿಂಗಳುಗಳಿಂದ ಬರುತ್ತಿಲ್ಲ ಸರ್ಕಾರದ ಗ್ಯಾರಂಟಿಗಳಲ್ಲೊಂದಾದ ಅಕ್ಕಿಯೂ ಸಿಗಲಿಲ್ಲ ಅರ್ಧದಷ್ಟು ನೀಡುವ ಸಹಾಯಧನವೂ ಬಂದಿಲ್ಲ ಎಂಬ ನೋವಿನ ಹುಣ್ಣಿಗೆ ಮುಲಾಮು ಹಚ್ಚುವ ಕೆಲಸ ಮಾಡದ ಹಿನ್ನೆಲೆಯಲ್ಲಿ ಅವರ ಬದುಕು ಆಕ್ರಂದನದಿಂದ ಕೂಡಿದೆ ಹಿರಿಯ ವಯಸ್ಸಿನ ಹುಸೇನ್ರವರಿಗೆ ಆದ ಅನ್ಯಾಯಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ಮೊದಲು ಬರುತ್ತಿದ್ದ ಪಿಂಚಣಿ ಯೋಜನೆ ಹಣ ಮತ್ತು ಪಡಿತರ ಸಿಗುವಂತಹ ವ್ಯವಸ್ಥೆ ಕಲ್ಪಿಸಲು ಮುಂದಾಗುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದ್ದು ಹುಸೇನ್ರವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕಾದದ್ದು ಮಾನವೀಯ ಮೌಲ್ಯದ ನೆಲೆಯಲ್ಲಿ ಅತ್ಯಗತ್ಯವಾಗಿದೆ Sisi camera lain ya. Ah. Sisi camera half kali. Ah. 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 मैं इस आदमी का मुखातिब करने के लिए पूरे भाई को मजे से कामना करता हूँ मुझे ज़रूरी मिलने मुझे भरे बच्चे नहीं मुझे सबसे ज़ल्लाद मुस्लिम हो तो रहा है मैं क्या करना है मुझे सांपत अब रोज़ मिलना सांपत करना है क्या बोलते हैं आप इस कांदर में बंद बंदियाँ बाहर होता है होता है वो छ� 当时才才没那个意思，就觉得便宜。十